Ballari APMCಯಲ್ಲಿ ಅನಾರೋಗ್ಯದ ಭೀತಿ, ಕೆಸರು ಗದ್ದೆ ಅಂತಾದ APMC ತರಕಾರಿ ಮಾರುಕಟ್ಟೆ. ಮಳೆಯಾದ್ರೆ ಕೆಸರು ಗದ್ದೆ ಅಂತಾಗುವಂತ ಮಾರ್ಕೆಟು. ಪ್ರತಿ ವರ್ಷ 14 ಕೋಟಿ ಸೆಸ್ ಕಲೆಕ್ಟ್ ಮಾಡುವಂತ APMC ಇದು. ಆದರೆ ಮಾರುಕಟ್ಟೆ ಅಭಿವೃದ್ಧಿ ಮಾಡೋದಕ್ಕೆ APMC ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ. ಬಳ್ಳಾರಿ APMCಯ ಪರಿಸ್ಥಿತಿ ಇದು. ಕೆಸರು ಗದ್ದೆ ಅಂತಾಗ್ಬಿಟ್ಟಿದೆ APMC ತರಕಾರಿ ಮಾರುಕಟ್ಟೆ. ಮಳೆ ಆದ್ರೆ ಸಾಕು ಕೆಸರು ಗದ್ದೆ ಅಂತಾಗ್ಬಿಡುತ್ತೆ ಈ ಮಾರ್ಕೆಟು. ಪ್ರತಿ ವರ್ಷ 14 ಕೋಟಿ ಸೆಸ್ ಕಲೆಕ್ಟ್ ಮಾಡುತ್ತೆ ಈ APMC. ಆದರೆ ಮಾರುಕಟ್ಟೆ ಅಭಿವೃದ್ಧಿ ನೋಡೋಕ್ಕೋದ್ರೆ ಏನೂ ಇಲ್ಲ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ನೀವೇ ದೃಶ್ಯದಲ್ಲಿ ಗಮನಿಸಿಬಿಡಿ. ಆ ಥರದೊಂದು ಕೆಟ್ಟ ಅಧ್ವಾನ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನು ಮಳೆ ಬಂತು ಅಂತ ಅಂದರೆ ಇಲ್ಲಿ ಕಾಲು ಇಡೋದಕ್ಕೆ ಸಾಧ್ಯವೇ ಆಗದಂಥ ಪರಿಸ್ಥಿತಿ. ಸೊಳ್ಳೆ, ನೊಣ, ಕ್ರಿಮಿ ಕೀಟಗಳ ಕಾಟ ಹೆಚ್ಚಾಗ್ತಾ ಇದೆ. ಸೊ ಇಷ್ಟಿದ್ರೂ ಕೂಡ ಅಲ್ಲಿ ಗಮನ ಹರಿಸ್ಬೇಕು, ಸ್ವಚ್ಛತೆ ಮಾಡಿಸ್ಬೇಕು, ಸರಿ ಮಾಡಿಸ್ಬೇಕು. ಇದ್ಯಾವುದನ್ನು ಕೂಡ ಯಾರದ್ದೇ ಗಮನಕ್ಕೆ ಹೋಗದೆ ಇರೋದೆ ನಿಜವಾಗ್ಲೂ ಬೇಸರದ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ರೈತರು ಸಾಕಷ್ಟು ಕಷ್ಟಪಟ್ಟು ತಮ್ಮ ಜಮೀನುಗಳಲ್ಲಿ ಬೆಳೆಯನ್ನು ಬೆಳೀತಾರೆ, ತರಕಾರಿಗಳನ್ನು ಬೆಳೀತಾರೆ. ಅವುಗಳನ್ನೆಲ್ಲ ಸುರಕ್ಷಿತವಾಗಿ ತಗೊಂಡು ಬಂದು ಮಾರುಕಟ್ಟೆಯಲ್ಲಿ ಒಂದು ಒಳ್ಳೆ ಬೆಂಬಲ ಬೆಲೆಯನ್ನು ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಆಸೆ ಕೂಡ ಇರುತ್ತೆ. ಆದರೆ ಇಲ್ಲಿ ಮಾರುಕಟ್ಟೆಗೆ ಬಂದಿರುವಂಥ ರೈತರ ಪರಿಸ್ಥಿತಿಗಳು ಸಾಕಷ್ಟು ಹದಗೆಟ್ಟು ಹೋಗ್ತಾ ಇದೆ. ಆದರೆ ಇಲ್ಲಿರುವಂಥ ಬಳ್ಳಾರಿಯ APMCನಲ್ಲಿ ಯಾವುದೇ ರೀತಿಯಾಗಿ ಒಂದೇ ಒಂದು ಸ್ವಚ್ಛತೆ ಕೂಡ ಕಾಣ್ತಾ ಇಲ್ಲ. ನಾವು ಅದೇ ರೀತಿಯಾಗಿ ನಿಮಗೆ ಒಂದು ರಿಯಾಲಿಟಿಯನ್ನು ಚೆಕ್ಕನ್ನು ತೋರಿಸ್ತಾ ಇದ್ದೀವಿ, ನೀವು ಸಹ ನೋಡ್ತಾ ಇದ್ದೀರಿ. ನಾವಿದೀಗ ಬಳ್ಳಾರಿಯ APMC ಯಲ್ಲಿದ್ದೀವಿ. APMC ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ತಾ ಇದ್ರಿ. ಇಲ್ಲಿ ನಿಜಕ್ಕೂ ರಾಯಚೂರು, ಕೊಪ್ಪಳ ಈ ಭಾಗದಿಂದ ಅನೇಕ ರೈತರು ಕೂಡ ಇಲ್ಲಿ APMC ಮಾರುಕಟ್ಟೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇದೇ ರೀತಿ ಈ ಹೊಲಸಾಟು ಅಂದರೆ ಈ ರೀತಿಯಾದಂಥ ಈ ಸ್ವಚ್ಛತೆ ಇಲ್ಲದೆ ಇರುವಂಥ ಈ ಮಾರುಕಟ್ಟೆಯಲ್ಲಿ ಮಾರುವಂಥ ಪರಿಸ್ಥಿತಿ ಕೂಡ ಎದುರಾಗಿದೆ. ಮತ್ತು ದಿನನಿತ್ಯ ಸಾಕಷ್ಟು ಬಾರಿ ಇಲ್ಲಿ ಸ್ವಚ್ಛತೆಯನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಅಧಿಕವಾಗಿ 114 ಕೋಟಿಯಷ್ಟು ಕೂಡ ಇಲ್ಲಿ ದುಡ್ಡನ್ನು ತೆಗೆದಿಡಲಾಗಿದೆ. ಆದರೆ ಯಾವುದೇ ರೀತಿಯಾಗಿ ಇದು ಉಪಯೋಗಕ್ಕೆ ಬರ್ತಾ ಇಲ್ಲ. ಇಲ್ಲಿ ಅದೇ ರೀತಿಯಾಗಿ ಎಲ್ಲಂದರಲ್ಲಿ ಕೂಡ APMCಯ ಸುತ್ತಮುತ್ತಲೂ ಕೂಡ ಮದ್ಯಪ್ರಿಯರ ಸ್ಥಾನ ಆಗ್ತಾ ಇದೆ. ಇದರ ಜೊತೆಯಾಗಿ ರುಟೀನ್ ಕೆಲಸಗಳ ಕೂಡ ಮಾಡ್ತಾ ಇಲ್ಲ ಮತ್ತು ಯಾವುದೇ ರೀತಿಗೆ ಉಪಯೋಗ ಕೂಡ ಆಗ್ತಾ ಇಲ್ಲ. ಇಲ್ಲೇನಾದರೂ ರೈತರು ಇಲ್ಲಿ ಬಂದು ಅವರು ಜೀವನವನ್ನು ಮಾಡಬೇಕು ಮತ್ತು ಇಲ್ಲಿ ಮಾರುಕಟ್ಟೆಯಲ್ಲಿ ಮಾಡಬೇಕು, ವ್ಯಾಪಾರ ಮಾಡಬೇಕು ಅನ್ನುವಂಥ ಕನಸನ್ನು ಇಟ್ಕೊಂಡ್ಬಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ. ಎಲ್ಲಂದರಲ್ಲಿ ಕೂಡ ಕೊಚ್ಚೆ ಇರುವಂಥ ಪರಿಸ್ಥಿತಿ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಇಲ್ಲಿಯೇ ತರಕಾರಿಯನ್ನು ತೆಗೆದುಕೊಂಡು ಹೋಗಿ ಮಾರುಕಟ್ಟೆಗೆ ಹೋಗಿ ಮಾರುವಂಥ ಪರಿಸ್ಥಿತಿ ಕೂಡ ಇದೆ. ಇನ್ನು ಈ ರೀತಿಯಾದಂಥ ಕೊಚ್ಚೆ ಪ್ರದೇಶದಲ್ಲಿ ಏನಾದರೂ ತರಕಾರಿಯನ್ನು ತೆಗೆದುಕೊಂಡು ಹೋದಲ್ಲಿ ಮುಂಬರೋ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆ ಕೂಡ ಎದುರಾಗುವಂಥ ಪರಿಸ್ಥಿತಿ ಕೂಡ ಇದೆ. ಸೊ ನೋಡ್ಬೋದಾಗಿದೆ, ಮಳೆ ಏನಾದರೂ ಬಂದರೆ ಸಂಪೂರ್ಣವಾಗಿ ಇಲ್ಲೆಲ್ಲವೂ ಕೂಡ ನೀರನ್ನು ತುಂಬುತ್ತೆ. ನೀರು ತುಂಬಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ಮಾರುಕಟ್ಟೆಯಲ್ಲಿ ಉಪಯೋಗಕ್ಕೆ ಬರದೇ ಇಲ್ಲ. ಅಂದರೆ ಕೊಪ್ಪಳ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಈ ಅನೇಕ ಜಿಲ್ಲೆಗಳಿಂದ ಬರುವಂಥ ರೈತರು ಕೂಡ ಸಾಕಷ್ಟು ದಿನನಿತ್ಯ ಸಂಕಷ್ಟಕ್ಕೆ ಎದುರಾಗ್ತಾ ಇದ್ದಾರೆ. ಆದರೆ ಇಲ್ಲಿರುವಂಥ APMCಯ ಅಧಿಕಾರಿಗಳಾಗಿರ್ಬೋದು, APMCನ ಅಧ್ಯಕ್ಷರಾಗಿರ್ಬೋದು, ಇದರ ಬಗ್ಗೆ ಕೂಡ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಯಾಕಂದರೆ ಸಾಕಷ್ಟು ಕೋಟಿ ಕೋಟಿ ಅನುದಾನ ಇದೆ. ಈ ಅನುದಾನವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಕೂಡ ಇರೋದಿಲ್ಲ. ಮತ್ತು ಇಲ್ಲಿ ಸಿಮೆಂಟ್ ಹಾಕೋದಾಗಿರ್ಬೋದು ಮತ್ತು ಈ ತಗ್ಗು ಗುಂಡುಗಳಾಗಿರ್ಬೋದು, ಈ ಹೊಲಸಾಟ ಏನಿದೆ, ಈ ಕಸ ಆಗಿರ್ಬೋದು, ಇವನ್ನೆಲ್ಲವನ್ನ ಸ್ವಚ್ಛತೆ ಮಾಡಿದ್ರೆ ಇಲ್ಲಿ ಬಳ್ಳಾರಿ APMCಗೆ ಸಾಕಷ್ಟು ರೈತರು ಮತ್ತೆ ಬಂದು ಮಾರುಕಟ್ಟೆಯಲ್ಲಿ ತಮ್ಮ ವಹಿವಾಟವನ್ನು ಮಾಡಬಹುದಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.